ಈ ದಿನ ನಮ್ಮ ನಾಯಕರಾದ ಶ್ರೀ ಕೆ ವಸಂತ ಬಂಗೇರರ ಅಭಿಮಾನಿಗಳಿಗೆ ಬಹುದೊಡ್ಡ ಆಘಾತವಾದ ದಿನವಾಗಿದೆ. ಸನ್ಮಾನ್ಯ ವಸಂತ ಬಂಗೇರರು ಕಳೆದ ಜನವರಿಯಲ್ಲಿ ಅವರ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾದದ್ರಿಂದ ಅವರು ಬೆಂಗಳೂರಿನ KMC ಹಾಸ್ಪಿಟ್ಲಲ್ಲಿ ಶುಶ್ರೂಷೆಯನ್ನು ಪಡೆದು, ಆ ನಂತರ ಅವರ ಮಗಳ ಮನೆಯಲ್ಲಿ ಚಿಕಿತ್ಸೆಯನ್ನು ಪಡೀತಾ ಬಂದು, ಈ ದಿನ ಅವರ ಆರೋಗ್ಯ ಏರುಪೇರಾದದ್ದರಿಂದ ಅವರನ್ನು ಮತ್ತೆ ಮಣಿಪಾಲ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿ, ಈ ದಿನ ಸಂಜೆ ಅವರು ಚಿಕಿತ್ಸೆಗೆ ಸ್ಪಂದಿಸದೆ ಅವರು ದೇಹತ್ಯಾಗವನ್ನು ಮಾಡಿದ್ದಾರೆ. ಈ ಒಂದು ವಿಚಾರ ಅವರ ಅಭಿಮಾನಿಗಳಿಗೆ ಬಹಳ ದೊಡ್ಡ ಆಘಾತಕಾರಿ ವಿಚಾರವಾಗಿದೆ. ಈ ದಿನ ಅವರ ಪಾರ್ಥಿವ ಶರೀರವನ್ನು ರಾತ್ರಿ 11 ಗಂಟೆಗೆ ಬೆಂಗಳೂರಿನಿಂದ ಆಂಬುಲೆನ್ಸ್ ಮೂಲಕ ಬೆಳ್ತಂಗಡಿಗೆ ತಂದು ಬೆಳಗಿನ ಜಾವ ಇಲ್ಲಿ ಬಂದು ಮುಟ್ಟಲಿಕ್ಕೆ ಸಾಧ್ಯತೆ ಉಂಟು. ಬೆಳಗ್ಗೆ ನಾವು ನಮ್ಮ ಒಂದು ಬಂಧು ಬಳಗದವರ ಮೂಲಕ ಮಾಡುವ ವಿಧಿವಿಧಾನಗಳನ್ನು ಮುಗಿಸಿ ಸುಮಾರು ಬೆಳಗ್ಗೆ 10:30 ಗಂಟೆಗೆ ನಾವು ಪಾರ್ಥಿವ ಶರೀರವನ್ನು ಅವರ ಅಭಿಮಾನಿಗಳಿಗೆ, ಬೆಳ್ತಂಗಡಿ ತಾಲೂಕಿನ ಅವರ ಅಭಿಮಾನಿಗಳಿಗೆ ಹಸ್ತಾಂತರಿಸಿ, ಅಲ್ಲಿಂದ ಬೆಳ್ತಂಗಡಿಯ ಕ್ರೀಡಾಂಗಣದಲ್ಲಿ ಅವರ ಪಾರ್ಥಿವ ಶರೀರವನ್ನು ತಾಲೂಕು ಕ್ರೀಡಾಂಗಣದಲ್ಲಿ ಅವರ ಪಾರ್ಥಿವ ಶರೀರವನ್ನು ಇಟ್ಟು ಸಾರ್ವಜನಿಕರಿಗೆ ಅದನ್ನು ಅಂತಿಮ ನಮನವನ್ನು ಸಲ್ಲಿಸಲಿಕ್ಕೆ ನಾವು ಅನುವು ಮಾಡಿ ಕೊಡಲಿಕ್ಕಿದ್ದೇವೆ. ಅಲ್ಲಿಂದ ಮುಂದಕ್ಕೆ ಸುಮಾರು 2:30-3 ಗಂಟೆ ಹೊತ್ತಿಗೆ ಅವರ ಅಂತಿಮ ಸಂಸ್ಕಾರವನ್ನು ಅವರ ಮನೆಯ ಜಾಗದಲ್ಲಿ ಮಾಡುವ ಒಂದು ನಿರೀಕ್ಷೆ ಉಂಟು. ಅದರೊಟ್ಟಿಗೆ ಸರ್ಕಾರಿ ಗೌರವವನ್ನು ಕೂಡ ಒಂದು ಕೊಡಲಿಕ್ಕಿದೆ. ಆ ಬಗ್ಗೆ ಸರ್ಕಾರದ ಆದೇಶ ಈಗಾಗಲೇ ಆಗಿದೆ. ಅಲ್ಲದೆ ನಮ್ಮ ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿಯವರಾದ DK Shivakumar ಇವರು ಕೂಡ ಈಗಾಗಲೇ ಚಿಕ್ಕಮಗಳೂರಿನಲ್ಲಿದ್ದಾರೆ. ಅವರು ಬಂದು ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನು ಮಾಡಲಿಕ್ಕಿದ್ದಾರೆ. ಅದರೊಟ್ಟಿಗೆ MLC Bhojegowda ಅವರು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಸೇರಲಿಕ್ಕಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಸಾಧ್ಯವಾದರೆ ಅವರು ಊಟಿಯಲ್ಲಿ ಈಗ ಇದ್ದು ಅಲ್ಲಿಂದ ಅವರಿಗೆ ವಿಮಾನದ ವ್ಯವಸ್ಥೆ ಆದರೆ ಅವರು ಕೂಡ ಈ ಒಂದು ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾಗಲಿಕ್ಕೆ ಅವರು ಕೂಡ ಇದ್ದಾರೆ. ಅದರಂತೆ ಈ ಅವರ ಅಭಿಮಾನಿಗಳು, ಬೆಳ್ತಂಗಡಿಯ ಎಲ್ಲ ಅಭಿಮಾನಿಗಳು ಅವರ ಈ ಅಂತಿಮ ಸಂಸ್ಕಾರದ ಸಮಯದಲ್ಲಿ ಅಂತಿಮ ದರ್ಶನವನ್ನು ಅವರಿಗೆ ಪಡೆದು ಅವರು ಒಂದು ದೇವರ ಪಾದಕ್ಕೆ ಸೇರುವಂತೆ ದೇವರಲ್ಲಿ ಪ್ರಾರ್ಥಿಸಬೇಕು ಅಂತ ಎಲ್ಲ ಅಭಿಮಾನಿಗಳ ಹತ್ರ ನಾನು ಕೇಳ್ತಾ ಇದ್ದೇನೆ.
ಅಭಿಮಾನಿಗಳಿಗೆ ಅಂತಿಮ ದರ್ಶನಕ್ಕೆ ಬೆಳಿಗ್ಗೆ 10:30ರಿಂದ ತಾಲೂಕು ಕ್ರೀಡಾಂಗಣದಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಎಲ್ಲ ಅಭಿಮಾನಿಗಳು ದಯವಿಟ್ಟು ತಾಲೂಕು ಕ್ರೀಡಾಂಗಣಕ್ಕೆ ತಾವು ಆಗಮಿಸಬೇಕು. ಇದನ್ನೇ ನಿಮಗೆ ನೀಡ್ತಿರುವಂತಹ ಒಂದು ಆಹ್ವಾನ ಅಂತ ತಾವು ಪರಿಗಣಿಸಬೇಕು. ತಾಲೂಕು ಮತ್ತು ಜಿಲ್ಲೆಯಾದ್ಯಂತ ಇರುವಂತಹ ಎಲ್ಲ ವಸಂತ ಬಂಗೇರ ಅಭಿಮಾನಿಗಳು, ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಎಲ್ಲ ಸಮಾಜದ ಬಂಧುಗಳು ಅವರ ಅಂತಿಮ ದರ್ಶನದಲ್ಲಿ ಭಾಗಿಗಳಾಗಬೇಕು. ಜೊತೆಗೆ 3 ಗಂಟೆಯಿಂದ ತಾಲೂಕು ಕ್ರೀಡಾಂಗಣದಿಂದ ಅಂತಿಮ ಯಾತ್ರೆ ಹೊರಟು ಬೆಳ್ತಂಗಡಿ ಬಸ್ಸು ತಂಗುದಾಣದ ಮೂಲಕ ಅವರ ಮನೆಗೆ ಅಂತಿಮ ಯಾತ್ರೆಯನ್ನು ನಾವು ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮತ್ತು ರಾಜಮರ್ಯಾದೆಯಲ್ಲಿ ಅಂತಿಮ ಯಾತ್ರೆಯನ್ನು ಮಾಡಲಿಕ್ಕೆ ನಾವು ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಈ ಅಂತಿಮ ಯಾತ್ರೆಯಲ್ಲಿ ಭಾಗವಹಿಸಬೇಕು ಅಂತ ಅಭಿಮಾನಿಗಳ ಪರವಾಗಿ, ಅಭಿಮಾನಿ ಸಂಘದ ಪರವಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ನಾಳೆ ಬೆಳ್ತಂಗಡಿಯ ಎಲ್ಲ ವರ್ತಕರು ತಮ್ಮ ಅಂಗಡಿ ಮುಂಗಟ್ಟುಗಳನ್ನು, ಹೋಟೆಲ್ಗಳನ್ನು ಸ್ವಯಂ ಪ್ರೇರಿತರಾಗಿ ಬಂದ್ ಮಾಡಿ ನಮ್ಮ ಮಾಜಿ ಶಾಸಕರಿಗೆ ಒಂದು ಗೌರವವನ್ನು ಸೂಚಿಸಬೇಕು ಅಂತ ತಮ್ಮಲ್ಲಿ ಈ ಮೂಲಕ ಕಳಕಳಿಯಿಂದ ನಾವು ವಿನಂತಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ಸ್ವಯಂ ಪ್ರೇರಣೆಯಿಂದ ತಾವು ಬಂದ್ ಮಾಡಬೇಕು ಅಂತ ಮಗದೊಮ್ಮೆ ವಿನಂತಿಸಿಕೊಳ್ತಾ ಇದ್ದೇವೆ.